ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ವಿರಾಟ್ ಶರೀರದ ಉತ್ಪತ್ತಿ ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಮಹಾತ್ಮನಾದ ವಿದುರನಿಗೆ ಭಗವಂತನ ಸೃಷ್ಟಿ ಪ್ರಕ್ರಿಯೆಯನ್ನು ವಿವರಿಸುತ್ತಾ ಹೇಳುತ್ತಾರೆ. ಎಲೈ ವಿದುರನೇ, ಕೇಳು. ಇತಿ ತಾಸಾಂ ಸಶಕ್ತೀನಾಂ ಸತೀನಾಮ ಸಮೇತ್ಯ ಸಹ ಪ್ರಸುಪ್ತ ಲೋಕತಂತ್ರಾಣಾಂ ನಿಶಾಮ್ಯ ಗತಿಮೀಶ್ವರಃ ಕಾಲಸಂಜ್ಞಾಂ ತದಾ ದೇವೀಂ ಬಿಭೃಚ್ಛಕ್ತಿ ಮುರುಕ್ರಮಃ ತ್ರಯೋವಿಂಶತಿ ತತ್ವಾನಾಂ ಗಣಂ ಯುಗಪದಾವಿಶತ್. ತನ್ನ ಮಹತ್ತತ್ವವೇ ಮುಂತಾದ ಶಕ್ತಿಗಳು ಹೀಗೆ ಒಂದಕ್ಕೊಂದು ಸೇರದೆ ಬೇರೆಯಾಗಿದ್ದ ಕಾರಣ ಸೃಷ್ಟಿ ಕಾರ್ಯವನ್ನು ಮುಂದುವರಿಸಲು ಅಸಮರ್ಥವಾಗಿದ್ದುದನ್ನು ಕಂಡು ಆ ತ್ರಿವಿಕ್ರಮನಾದ ಭಗವಂತನು ಕಾಲಶಕ್ತಿಯನ್ನು ತಳೆದವನಾಗಿ, ಅಂದರೆ ಮಹತ್ತು, ಅಹಂಕಾರ, ಪಂಚಭೂತಗಳು, ಪಂಚತನ್ಮಾತ್ರಗಳು ಎಂಬ ಈ 11 ಮತ್ತು 11 ಇಂದ್ರಿಯಗಳು ಎಂಬ ಈ 23 ತತ್ವಗಳ ಸಮುದಾಯವನ್ನು ಒಟ್ಟಿಗೆ ಒಳಹೊಕ್ಕನು. ಹೀಗೆ ಒಳಹೊಕ್ಕ ಮಹಾಪ್ರಭುವು ಪ್ರಸುಪ್ತವಾಗಿದ್ದ ಜೀವಗಳ ಅದೃಷ್ಟ ಕರ್ಮವನ್ನು ಎಚ್ಚರಗೊಳಿಸಿ ದೂರ ದೂರವಾಗಿದ್ದ ಆ ತತ್ವ ಸಮೂಹವನ್ನು ತನ್ನ ಕ್ರಿಯಾಶಕ್ತಿಯಿಂದ ಒಂದುಗೂಡಿಸಿದನು. ಹೀಗೆ ಅದೃಷ್ಟ ಕರ್ಮಗಳು ಎಚ್ಚರಗೊಳ್ಳಲು ಆ 23 ತತ್ವಗಳು ಭಗವಂತನ ಪ್ರೇರಣೆಯಂತೆ ತಮ್ಮ ಅಂಶಗಳಿಂದ ವಿರಾಟ್ ಪುರುಷನನ್ನು ಸೃಷ್ಟಿಸಿದವು. ಭಗವಂತನು ಅಂಶರೂಪದಿಂದ ತನ್ನ ಆ ಶರೀರದಲ್ಲಿ ಪ್ರವೇಶಿಸಲು ಆ ತತ್ವ ಸಮುದಾಯವು ಒಂದರೊಡನೊಂದು ಬೆರೆತು ಬೆರೆತು ಪರಿಣಾಮ ಹೊಂದಿತು. ಆ ತತ್ವಗಳ ಪರಿಣಾಮವೇ ವಿರಾಟ್ ಪುರುಷನು. ಚರಾಚರ ಜಗತ್ತು ಆ ವಿರಾಟ್ ಪುರುಷನಲ್ಲಿಯೇ ಇರುವುದು. ಆ ಹಿರಣ್ಮಯನಾದ ವಿರಾಟ್ ಪುರುಷನು ಸಮಸ್ತ ಜೀವರಾಶಿಗಳನ್ನು ತನ್ನಲ್ಲಿ ಇರಿಸಿಕೊಂಡು ಜಲರಾಶಿಯ ಮಧ್ಯದಲ್ಲಿರುವ ಬ್ರಹ್ಮಾಂಡವೆಂಬ ಕೋಶದಲ್ಲಿ 1000 ದಿವ್ಯ ವರ್ಷಗಳವರೆಗೆ ವಾಸಿಸುತ್ತಿದ್ದನು. ಅನಂತರ ಭಗವಂತನ ಜ್ಞಾನ, ಕ್ರಿಯೆ ಮತ್ತು ಆತ್ಮಶಕ್ತಿಗಳಿಂದ ಸಂಪನ್ನವಾದ ಆ ತತ್ವಗರ್ಭನಾದ ವಿರಾಟ್ ಪುರುಷನು ತನ್ನನ್ನು ತಾನೇ ವಿಭಾಗ ಮಾಡಿಕೊಂಡನು. ಏಕ ಹೃದಯ ರೂಪವಾಗಿಯೂ 10 ಪ್ರಾಣಗಳ ರೂಪವಾಗಿಯೂ ಆಧ್ಯಾತ್ಮಿಕ, ಅಧಿದೈವಿಕ ಮತ್ತು ಅಧಿಭೌತಿಕಗಳೆಂಬ ಮುಬ್ಬಗೆಯಾಗಿಯೂ ವಿಭಾಗ ಮಾಡಿಕೊಂಡನು. ಆ ವಿರಾಟ್ ಪುರುಷನೇ ಚೈತನ್ಯ ರೂಪದಿಂದ ಸಮಸ್ತ ಜೀವಗಳ ಆತ್ಮನೆನಿಸುತ್ತಾನೆ. ಅವನು ಜೀವರೂಪನಾಗಿರುವುದರಿಂದ ಪರಮಾತ್ಮನ ಅಂಶವೆನಿಸುತ್ತಾನೆ ಮತ್ತು ಶ್ರೀ ಭಗವಂತನ ಮೊದಲನೆಯ ಅಭಿವ್ಯಕ್ತಿ ಅಂದರೆ ಪ್ರಕಟ ರೂಪವಾಗಿರುವುದರಿಂದ ಮೊದಲನೆಯ ಅವತಾರ ಎನಿಸುತ್ತಾನೆ. ಈ ಸಮಸ್ತ ಭೂತಗಳ ಸಮುದಾಯವು ಇಲ್ಲಿಯೇ ಪ್ರಕಾಶಗೊಳ್ಳುವುದು. ಇಂದ್ರಿಯಗಳು, ದೇವತೆಗಳು ಮತ್ತು ಭೂತಗಳು ಎಂಬ ಇವುಗಳೊಡನೆ ಸೇರಿ ಅಧ್ಯಾತ್ಮ, ಅಧಿದೈವ ಮತ್ತು ಅಧಿಭೂತಗಳೆಂದು 3 ಬಗೆಗಳಾಗಿಯೂ, ಪ್ರಾಣ ಮತ್ತು ಉಪಪ್ರಾಣಗಳೊಡನೆ ಸೇರಿ 10 ಬಗೆಗಳಾಗಿಯೂ ಮತ್ತು ಹೃದಯ ರೂಪದಿಂದ ಅಂದರೆ ಚೈತನ್ಯ ರೂಪದಿಂದ ಏಕಪ್ರಕಾರವಾಗಿಯೂ ಇದ್ದನೆಂದು ತಿಳಿಯಬೇಕು.
ಮತ್ತೆ ವಿಶ್ವರಚನೆಯನ್ನು ಮಾಡುವ ಮಹತ್ತೆ ಮುಂತಾದ ತತ್ವಗಳ ಅಧಿಪತಿಯಾದ ಶ್ರೀ ಭಗವಂತನು ಆ ತತ್ವಗಳ ಪ್ರಾರ್ಥನೆಯನ್ನು ನೆನೆದು ಅವುಗಳ ವೃತ್ತಿಗಳನ್ನು ಎಚ್ಚರಗೊಳಿಸುವುದಕ್ಕಾಗಿ ತನ್ನ ಚೈತನ್ಯ ರೂಪವಾದ ತೇಜಸ್ಸಿನಿಂದ ಆ ವಿರಾಟ್ ಪುರುಷನನ್ನು ಪ್ರಕಾಶಪಡಿಸಿದನು, ಅಂದರೆ ಎಚ್ಚರಗೊಳಿಸಿದನು. ಆತನು ಎಚ್ಚರಗೊಂಡೊಡನೆಯೇ ದೇವತೆಗಳಿಗೋಸ್ಕರ ಎಷ್ಟು ಸ್ಥಾನಗಳು ಪ್ರಕಟಗೊಂಡವು ಎಂಬುದನ್ನು ಹೇಳುತ್ತೇನೆ ಕೇಳು. ಮೊಟ್ಟ ಮೊದಲಿಗೆ ಆ ವಿರಾಟ್ ಪುರುಷನ ಮುಖವು ಪ್ರಕಟವಾಯಿತು. ಅದರಲ್ಲಿ ಲೋಕಪಾಲನಾದ ಅಗ್ನಿಯು ತನ್ನ ಅಂಶವಾದ ವಾಗೀಂದ್ರಿಯದೊಡನೆ ಪ್ರವೇಶ ಮಾಡಿದನು. ಆ ವಾಗೀಂದ್ರಿಯದಿಂದಲೇ ಆ ಜೀವವು ಮಾತನಾಡುವುದು. ಅನಂತರ ವ್ಯಕ್ತಗೊಂಡಿದ್ದು ವಿರಾಟ್ ಪುರುಷನ ದವಡೆ. ಲೋಕಪಾಲನಾದ ವರುಣನು ತನ್ನ ಅಂಶವಾದ ರಸನೇಂದ್ರಿಯದೊಡನೆ ಅದರಲ್ಲಿ ಪ್ರವೇಶ ಮಾಡಿದನು. ಅದರಿಂದಲೇ ಜೀವವು ರಸಗ್ರಹಣವನ್ನು ಮಾಡುವುದು. ಅದಾದ ನಂತರ ಆತನ ಮೂಗು ಹೊಳ್ಳೆಗಳು ಪ್ರಕಟ ಹೊಂದಲು ಇಬ್ಬರು ಅಶ್ವಿನಿ ಕುಮಾರರು ತಮ್ಮ ಅಂಶವಾದ ಘ್ರಾಣೇಂದ್ರಿಯದೊಡನೆ ಅವುಗಳಲ್ಲಿ ಹೊಕ್ಕರು. ಅದರಿಂದಲೇ ಜೀವವು ವಾಸನೆಯನ್ನು ಗ್ರಹಣ ಮಾಡುತ್ತದೆ. ಇದೇ ರೀತಿಯಲ್ಲಿ ವಿರಾಟ್ ಪುರುಷನ ದೇಹದಲ್ಲಿ ಕಣ್ಣುಗಳು ಪ್ರಕಟಗೊಳ್ಳಲು ಲೋಕಾಧಿಪತಿಯಾದ ಸೂರ್ಯದೇವನು ತನ್ನ ಅಂಶವಾದ ನೇತ್ರೇಂದ್ರಿಯದೊಡನೆ ಅವುಗಳಲ್ಲಿ ಪ್ರವೇಶಿಸಿದನು. ಆ ಇಂದ್ರಿಯದಿಂದಲೇ ಜೀವವು ಬಗೆ ಬಗೆಯ ರೂಪಗಳನ್ನು ಗ್ರಹಿಸುವುದು. ಅನಂತರ ಆ ವಿರಾಟ್ ಪುರುಷನ ವಿಗ್ರಹದಲ್ಲಿ ತೊಗಲು ಅಂದರೆ ಚರ್ಮವು ಪ್ರಕಟವಾಗಲು ಲೋಕಪತಿಯಾದ ವಾಯುವು ತ್ವಗಿಂದ್ರಿಯದೊಡನೆ ಅದನ್ನು ಒಳಹೊಕ್ಕನು. ಜೀವವು ಸ್ಪರ್ಶವನ್ನು ಅನುಭವಿಸುವುದು ಆ ಇಂದ್ರಿಯದಿಂದಲೇ. ಆ ವಿರಾಟ್ ಪುರುಷನ ದೇಹದಲ್ಲಿ ಕಿವಿಯ ಬಿಲಗಳು ಪ್ರಕಟವಾದಾಗ ತನ್ನ ಅಂಶವಾದ ಶ್ರವಣೇಂದ್ರಿಯದೊಡನೆ ದಿಕ್ಕುಗಳು ಅದರಲ್ಲಿ ಪ್ರವೇಶ ಮಾಡಿದವು. ಆ ಇಂದ್ರಿಯಗಳಿಂದಲೇ, ಈ ಒಂದು ಶ್ರವಣೇಂದ್ರಿಯದಿಂದಲೇ ಜೀವಗಳಿಗೆ ಶಬ್ದದ ಜ್ಞಾನ ಉಂಟಾಗುವುದು. ಅನಂತರ ಆ ವಿರಾಟ್ ಪುರುಷನ ಶರೀರದಲ್ಲಿ ಚರ್ಮವು ಉತ್ಪನ್ನವಾಯಿತು. ಆಗ ತಮ್ಮ ಅಂಶವಾದ ರೋಮ ಅಂದರೆ ಮೈಗೂದಲುಗಳೊಡನೆ ಔಷಧಿಗಳು ಅಲ್ಲಿ ಒಳಹೊಕ್ಕವು. ಆ ರೋಮಗಳಿಂದಲೇ ಜೀವಗಳಿಗೆ ನವೆ ಅಂದರೆ ತುರಿಕೆ ಮುಂತಾದವುಗಳ ಅನುಭವವಾಗುವುದು. ಹಾಗೆಯೇ ಆ ವಿರಾಟ್ ಪುರುಷನ ಶ್ರೀವಿಗ್ರಹದಲ್ಲಿ ಲಿಂಗವು ಉತ್ಪನ್ನವಾಯಿತು. ತನ್ನ ಆಶ್ರಯವಾದ ಅದನ್ನು ಪ್ರಜಾಪತಿಯು ತನ್ನ ಅಂಶವಾದ ವೀರ್ಯದೊಡನೆ ಪ್ರವೇಶಿಸಿದನು. ಜೀವವು ಆನಂದವನ್ನು ಅನುಭವಿಸುವುದು ಈ ಇಂದ್ರಿಯದಿಂದಲೇ. ಆಗ ವಿರಾಟ್ ಪುರುಷನಲ್ಲಿ ಗುದವು ಪ್ರಕಟಗೊಳ್ಳಲು ಲೋಕಪಾಲನಾದ ಮಿತ್ರನು ತನ್ನ ಅಂಶವಾದ ಪಾಯು ಎಂಬ ಇಂದ್ರಿಯದೊಡನೆ ಅದನ್ನು ಒಳಹೊಕ್ಕನು. ಜೀವವು ಮಲತ್ಯಾಗ ಮಾಡುವುದು ಈ ಇಂದ್ರಿಯದಿಂದಲೇ. ಅದಾದ ನಂತರ ಆ ದೇಹದಲ್ಲಿ ಕೈಗಳು ಪ್ರಕಟಗೊಂಡವು. ಆಗ ದೇವರಾಜನಾದ ಇಂದ್ರನು ತನ್ನ ಗ್ರಹಣ ತ್ಯಾಗ ರೂಪವಾದ ಶಕ್ತಿಯೊಡನೆ ಅವುಗಳಲ್ಲಿ ಪ್ರವೇಶ ಮಾಡಿದನು. ಆ ಶಕ್ತಿಯಿಂದಲೇ ಜೀವವು ತನ್ನ ಕೊಡುವಿಕೆ, ತೆಗೆದುಕೊಳ್ಳುವಿಕೆ ಮತ್ತು ಹಿಡಿದುಕೊಳ್ಳುವಿಕೆ ಎಂಬ ಈ ಜೀವನೋಪಾಯವನ್ನು ಸಾಧಿಸುವುದು. ಆ ದೇಹದಲ್ಲಿ ಕಾಲುಗಳು ಕಾಣಿಸಿಕೊಳ್ಳಲು ಲೋಕೇಶ್ವರನಾದ ವಿಷ್ಣುವು ತನ್ನ ಶಕ್ತಿಯಾದ ಗತಿಯೊಡನೆ ಅದನ್ನು ಪ್ರವೇಶ ಮಾಡಿದನು. ಆ ಗಮನಶಕ್ತಿಯಿಂದಲೇ ಜೀವವು ತನ್ನ ಗಮ್ಯ ಸ್ಥಾನಕ್ಕೆ ತಲುಪುವುದು. ಆಮೇಲೆ ಆ ದೇಹದಲ್ಲಿ ಬುದ್ಧಿಯು ಉತ್ಪನ್ನವಾಗಲು ವಾಗೀಶನಾದ ಬೃಹಸ್ಪತಿಯು ತನ್ನ ಅಂಶವಾದ ಬುದ್ಧಿಶಕ್ತಿಯೊಡನೆ ಅದನ್ನು ಒಳಹೊಕ್ಕನು.
ಜೀವವು ತಿಳಿಯಬೇಕಾದ ವಿಷಯಗಳನ್ನು ತಿಳಿದುಕೊಳ್ಳುವುದು ಈ ಬುದ್ಧಿಯಿಂದಲೇ. ಅನಂತರ ಆ ವಿರಾಟ್ ಪುರುಷನ ಶ್ರೀದೇಹದಲ್ಲಿ ಹೃದಯವು ಪ್ರಕಟಗೊಳ್ಳಲು ತನ್ನ ಅಂಶವಾದ ಮನಸ್ಸಿನೊಡನೆ ಚಂದ್ರನು ಅದರಲ್ಲಿ ಹೋಗಿ ಸೇರಿದನು. ಜೀವನು ಸಂಕಲ್ಪಾದಿ ರೂಪವಾದ ವಿಕಾರಗಳನ್ನು ಹೊಂದುವುದು ಮನಃಶಕ್ತಿಯಿಂದಲೇ. ಇದಾದ ನಂತರ ಅಹಂಕಾರವು ಆ ವಿರಾಟ್ ಪುರುಷನ ದೇಹದಲ್ಲಿ ಉತ್ಪನ್ನವಾಯಿತು. ತನಗೆ ಆಶ್ರಯವಾದ ಇದರೊಳಗೆ ತನ್ನ ಕ್ರಿಯಾಶಕ್ತಿಯೊಡನೆ ಅದರ ಅಭಿಮಾನಿಯಾದ ರುದ್ರದೇವರು ಪ್ರವೇಶ ಮಾಡಿದರು. ಆ ಇಂದ್ರಿಯದಿಂದಲೇ ಜೀವನು ತನ್ನ ಕರ್ತವ್ಯಗಳನ್ನು ಸ್ವೀಕರಿಸುತ್ತಾನೆ. ಅದಾದ ನಂತರ ಆ ದೇಹದಲ್ಲಿ ಚಿತ್ತವು ಪ್ರಕಟಗೊಳ್ಳಲು ತನ್ನ ಅಂಶವಾದ ಚಿತ್ತಶಕ್ತಿಯೊಡನೆ ಮಹತ್ತು ಅಂದರೆ ಬ್ರಹ್ಮದೇವರು ಅದರಲ್ಲಿ ಪ್ರವೇಶ ಮಾಡಿದರು. ಆ ಚಿತ್ತಶಕ್ತಿಯಿಂದಲೇ ಜೀವವು ವಿಜ್ಞಾನವನ್ನು ಪಡೆಯುವುದು. ವಿರಾಟ್ ಪುರುಷನ ಶಿರಸ್ಸಿನಿಂದ ಸ್ವರ್ಗಲೋಕವು, ಪಾದಗಳಿಂದ ಪೃಥ್ವಿ ಲೋಕವು ಮತ್ತು ನಾಭಿಯಿಂದ ಅಂತರಿಕ್ಷ ಲೋಕವು ಉತ್ಪನ್ನವಾದವು. ಇವುಗಳಲ್ಲಿ ಕ್ರಮವಾಗಿ ಸತ್ವಗುಣ, ರಜೋಗುಣ ಮತ್ತು ತಮೋಗುಣಗಳ ಪರಿಣಾಮ ಸ್ವರೂಪರಾದ ದೇವತೆಗಳು, ಮನುಷ್ಯರು ಮತ್ತು ಪ್ರೇತ ಮುಂತಾದವುಗಳು ಕಂಡುಬರುತ್ತವೆ. ಇದರಲ್ಲಿ ದೇವತೆಗಳು ಸತ್ವಗುಣದ ಆಧಿಕ್ಯವಿರುವುದರಿಂದ ಸ್ವರ್ಗಲೋಕದಲ್ಲೂ, ಮನುಷ್ಯರು ಮತ್ತು ಅವರಿಗೆ ಉಪಯೋಗ ಪಡುವ ಪ್ರಾಣಿಗಳಾದ ಗೋವು ಮುಂತಾದವುಗಳು ರಜೋಗುಣದ ಆಧಿಕ್ಯದಿಂದ ಪೃಥ್ವಿಯಲ್ಲೂ ವಾಸಿಸುತ್ತಾರೆ ಮತ್ತು ತಮೋಗುಣ ಸ್ವಭಾವವನ್ನು ಹೊಂದಿರುವುದರಿಂದ ರುದ್ರದೇವರ ಪಾರ್ಶ್ವದ ಗಣಗಳು ಅಂದರೆ ಭೂತ ಪ್ರೇತಾದಿಗಳು ಆ ಎರಡು ಲೋಕಗಳ ಮಧ್ಯದಲ್ಲಿ ಶ್ರೀ ಭಗವಂತನಿಗೆ ಹೊಕ್ಕುಳಿನ ಸ್ಥಾನದಲ್ಲಿರುವ ಅಂತರಿಕ್ಷ ಲೋಕದಲ್ಲೂ ವಾಸ ಮಾಡುತ್ತಾರೆ. ಓ ಮಹಾತ್ಮನಾದ ವಿದುರನೇ, ವೇದಗಳು ಮತ್ತು ಬ್ರಾಹ್ಮಣರು ಭಗವಂತನ ಮುಖದಿಂದ ಪ್ರಕಟಗೊಂಡರು. ಹೀಗೆ ಆತನ ಮುಖದಿಂದ ಪ್ರಕಟಗೊಂಡಿದ್ದರಿಂದಲೇ ಬ್ರಾಹ್ಮಣರು ಸಕಲ ವರ್ಣಗಳಲ್ಲೂ ಶ್ರೇಷ್ಠರು ಮತ್ತು ಸರ್ವ ವರ್ಣಗಳಿಗೂ ಗುರುವೆನಿಸುವರು. ಆತನ ಭುಜಗಳಿಂದ ಕ್ಷತ್ರಿಯ ವೃತ್ತಿಯು ಮತ್ತು ಅದನ್ನು ಅವಲಂಬಿಸಿರುವ ಕ್ಷತ್ರಿಯ ವರ್ಣವು ಉತ್ಪನ್ನವಾದವು. ವಿರಾಟ್ ಪುರುಷನ ಅಂಶವಾಗಿ ಜನಿಸಿದ ಕಾರಣ ಎಲ್ಲ ವರ್ಣಗಳನ್ನು ಶತ್ರುಗಳು, ಕಳ್ಳಕಾಕರರೇ ಮುಂತಾದ ಉಪದ್ರವಗಳಿಂದ ರಕ್ಷಣೆ ಮಾಡುವ ವರ್ಣವು ಈ ಕ್ಷತ್ರಿಯ ವರ್ಣವು. ಶ್ರೀ ಭಗವಂತನ ಎರಡು ತೊಡೆಗಳಿಂದ ಕೃಷಿ ವಾಣಿಜ್ಯಗಳೇ ಮುಂತಾದ ವೃತ್ತಿಗಳು ಮತ್ತು ಅವುಗಳನ್ನು ಅವಲಂಬಿಸಿ ಎಲ್ಲ ಜನರ ಜೀವಿಕೆಗೂ ಕಾರಣರಾಗಿರುವ ವೈಶ್ಯರು ಜನಿಸಿದರು. ಅನಂತರ ಧರ್ಮಗಳ ಸಿದ್ಧಿಗಾಗಿ ಶ್ರೀ ಭಗವಂತನ ಎರಡು ಪಾದಗಳಿಂದ ಸೇವೆ ಎಂಬ ವೃತ್ತಿಯು ಮತ್ತು ಅದನ್ನು ಅವಲಂಬಿಸಿ ಶ್ರೀಹರಿಯನ್ನು ತೃಪ್ತಿಗೊಳಿಸುವ ಶೂದ್ರ ವರ್ಣವು ಉತ್ಪನ್ನವಾದವು. ಈ ನಾಲ್ಕು ವರ್ಣಗಳೂ ಕೂಡ ತಮ್ಮ ತಮ್ಮ ವೃತ್ತಿಗಳೊಡನೆ ಯಾರಿಂದ ಹುಟ್ಟಿವೆಯೋ ಆ ತಮ್ಮ ಪರಮ ಗುರುವಾದ ಶ್ರೀಹರಿಯನ್ನು ಚಿತ್ತಶುದ್ಧಿಗೋಸ್ಕರ ತಮ್ಮ ತಮ್ಮ ಧರ್ಮಗಳಿಂದ ಶ್ರದ್ಧಾಪೂರ್ವಕವಾಗಿ ಆರಾಧಿಸುತ್ತವೆ. ಓ ವಿದುರನೇ, ಈ ವಿರಾಟ್ ಪುರುಷನು ಸಕಾಲ ಕರ್ಮ ಮತ್ತು ಸ್ವಭಾವ ಶಕ್ತಿಗಳಿಂದ ಕೂಡಿ ಭಗವಂತನ ಯೋಗಮಾಯೆಯ ಪ್ರಭಾವವನ್ನು ಪ್ರಕಟಪಡಿಸುವನು. ಆತನ ಸ್ವರೂಪವನ್ನು ಪೂರ್ಣವಾಗಿ ವರ್ಣಿಸಲು ಯಾವನಿಗೆ ತಾನೇ ಸಾಧ್ಯ?
ಆದರೂ ಇತರ ವ್ಯಾವಹಾರಿಕವಾದ ಚರ್ಚೆಗಳಿಂದ ಕಲುಷಗೊಂಡಿರುವ ನನ್ನ ವಾಣಿಯನ್ನು ಪವಿತ್ರಗೊಳಿಸಿಕೊಳ್ಳುವುದಕ್ಕೋಸ್ಕರ ನನ್ನ ಬುದ್ಧಿಗೂ ಮತ್ತು ಶ್ರೀ ಗುರುಗಳ ಬಾಯಿಂದ ನಾನು ಕೇಳಿರುವುದಕ್ಕೂ ಅನುಗುಣವಾಗಿ ಶ್ರೀಹರಿಯ ಸುಕೀರ್ತಿಯನ್ನು ವರ್ಣನೆ ಮಾಡುತ್ತೇನೆ. ಪುಣ್ಯ ಕೀರ್ತಿ ಸಂಪನ್ನರಾದ ಸುಕೃತಿಗಳಿಗೆ ಶಿರೋಮಣಿಯಾದ ಶ್ರೀಹರಿಯ ಗುಣಗಳನ್ನು ಗಾನ ಮಾಡುವುದೇ ಮನುಷ್ಯರ ವಾಣಿಗೆ ಮತ್ತು ವಿದ್ವಾಂಸರ ಬಾಯಿಂದ ಭಗವಂತನ ಕಥಾಮೃತವನ್ನು ಪಾನ ಮಾಡುವುದೇ ಅವರ ಕಿವಿಗಳಿಗೆ ಸರ್ವಶ್ರೇಷ್ಠವಾದ ಪರಮ ಲಾಭವಾಗಿದೆ ಎಂಬುದೇ ಮಹಾಪುರುಷರ ಸಿದ್ಧಾಂತವು. ಏಕಾಂತ ಲಾಭಂ ವಚಸೋನು ಪುಂಸಾಂ ಸುಶ್ಲೋಕ ಮೌಲೇರ್ ಗುಣವಾದ ಮಾಹುಹು ಶ್ರುತೇಶ್ಚ ವಿದ್ವದ್ ಬಿರುಪಾಕೃತಾಯಾಂ ಕಥಾ ಸುಧಾಯ ಮುಪಸಮ ಸಂಪ್ರಯೋಗಂ. ವತ್ಸ ವಿದುರ, ನಾವು ಮಾತ್ರವೇ ಅಲ್ಲ, ಆದಿಕವಿಯಾದ ಶ್ರೀ ಬ್ರಹ್ಮದೇವರು ಕೂಡ 1000 ದಿವ್ಯ ಸಹಸ್ರ ವರ್ಷಗಳವರೆಗೆ ತಮ್ಮ ಯೋಗದಿಂದ ಪರಿಪಕ್ವವಾದ ಬುದ್ಧಿಯಿಂದ ವಿಚಾರ ಮಾಡಿದರು. ಅಪ್ರಮೇಯವಾದ ಆತನ ಮಹಿಮೆಯ ಪಾರವನ್ನು ಕಾಣಲಾರದೆ ಹೋದರು. ಇನ್ನು ಉಳಿದವರ ಮಾತೇನು? ಭಗವಂತನ ಮಾಯೆಯು ದೊಡ್ಡ ದೊಡ್ಡ ಮಾಯಾವಿಗಳನ್ನು ಮರಳುಗೊಳಿಸುವ ಸಾಮರ್ಥ್ಯವುಳ್ಳದ್ದು. ಅಘಟನ ಘಟನಾ ಸಾಮರ್ಥ್ಯವುಳ್ಳ ಅದರ ಭ್ರಾಮಕವಾದ ಗತಿಯು ಅನಂತವಾದುದು. ಅದಕ್ಕೋಸ್ಕರ ಸ್ವಯಂ ಭಗವಂತನೇ ಯಾವುದರ ಅಡಿ ಆಳಗಳನ್ನು ಅಳೆಯರಿಯಲಾರದೆ ಹೋದನೋ ಅದನ್ನು ಅರಿತುಕೊಳ್ಳುವುದು ಇತರರಿಗೆ ಅಸಾಧ್ಯವೆಂಬುದನ್ನು ಒತ್ತಿ ಹೇಳಬೇಕಾಗಿಲ್ಲವಷ್ಟೇ. ಯಾವುದನ್ನು ಮುಟ್ಟಲಾರದೆ ಮನಸ್ಸು ಮಾತಿನೊಡನೆ ಹಿಂದಿರುಗಿ ಬಿಡುವುದು, ಯಾವುದು ಮುಟ್ಟಲಾಗದೆ ಮನಸ್ಸು ಮಾತಿನೊಡನೆ ಹಿಂದಿರುಗಿ ಬಿಡುವುದು ಮತ್ತು ಯಾವುದರ ಪಾರವನ್ನು ಕಾಣುವ ವಿಷಯದಲ್ಲಿ ವೇದಮೂರ್ತಿಗಳಾದ ಬ್ರಹ್ಮದೇವರು ತಾವೇ ಸಮರ್ಥರಾಗದೆ ಹೋದರು, ಆ ಶ್ರೀ ಭಗವಂತನಿಗೆ ನಮ್ಮ ನಮಸ್ಕಾರಗಳು. ಯತೋ ಪ್ರಾಪ್ಯ ನ್ಯವರ್ತಂತ ವಾಚಶ್ಚ ಮನಸಾ ಸಹ ಅಹಂ ಚಾನ್ಯ ಇಮೇ ದೇವಾಸ್ತಸ್ಮೈ ಭಗವತೇ ನಮಃ ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ 6ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.